ಕುಮಾರಸ್ವಾಮಿ ಅವರಿಗೆ 3 ಸಾರಿ ಶಸ್ತ್ರಚಿಕಿತ್ಸೆ ಆಗಿದೆ. ಉಳಿದು ಬಂದಿದ್ದಾರೆ ಅಂತ ಹೇಳಿದ್ರೆ ಭಗವಂತ ಅವರನ್ನು ಉಳಿಸಿ ಕಳಿಸಿದ್ದಾನೆ. ರಾಜ್ಯಕ್ಕೆ ನಿನ್ನ ಸೇವೆ ಅಗತ್ಯ ಇದೆ, ನೊಂದವರ ಕಣ್ಣೀರನ್ನು ಹೊರಸು, ಹಾಗಾಗಿ ನಾನು ನಿನ್ನನ್ನು ಬದುಕಿಸ್ತಾ ಇದ್ದೀನಿ ಅಂತೇಳಿ ಆ ಭಗವಂತನೇ ಅವರನ್ನು ಬದುಕಿಸಿ ಕಳಿಸಿದ ಮೇಲೆ ಅವರಿಗೆ ಆಶೀರ್ವಾದ ಮಾಡದೇ ಇದ್ದರೆ ಭಗವಂತನೂ ಕೂಡ ನಮ್ಮನ್ನು ಒಪ್ಪೋದಿಲ್ಲ. ನಾವೆಲ್ಲರೂ ಸೇರಿ ಅವರಿಗೆ ಆಶೀರ್ವಾದವನ್ನು ಮಾಡಿ ಅವರ ಸೇವೆಯನ್ನು ಈ ರಾಜ್ಯಕ್ಕೆ ಉಪಯೋಗಿಸ್ಕೊಂಡು ರೈತರಿಗೆ, ಬಡವರಿಗೆ, ನೊಂದವರ ಕಣ್ಣೀರು ಒರೆಸ್ತಕ್ಕಂಥ ಕೆಲಸವನ್ನು ಮಾಡಲಿ. ಹಾಗಾಗಿ ನಾವೆಲ್ಲರೂ ಕೂಡ ಅವರಿಗೆ ಮತದಾನವನ್ನು ಮಾಡೋದ್ರ ಮುಖಾಂತರ
ನಮ್ಮ ಶಾಸಕರಾದಂಥ ಡಿ ರವಿಶಂಕರ್ ಅವರು, ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ನಮ್ಮ ಸ್ಟಾರ್ ಚಂದ್ರು ಅವರು ನಮ್ಮ ಮಂಡ್ಯ ಲೋಕಸಭಾ ಚುನಾವಣೆ ಅಭ್ಯರ್ಥಿಯಾಗಿದ್ದಾರೆ. ಹಾಗೂ ನಮ್ಮ ಶಾಸಕರು ನಮ್ಮ ಕೆ ಆರ್ ತಾಲೂಕಲ್ಲಿ ಭಾರಿ ಹೆಚ್ಚಿನ ರೀತಿಯ ಕಾಂಗ್ರೆಸ್ ಬಹುಮತದಿಂದ ಇದಪ್ಪ ಈ ಬಾರಿ ಗೆಲ್ಲಿಸ್ಕೊಡ್ತೀವಿ ಅಂತ ನಾವು ಭಾರಿ ವಿಶ್ವಾಸದಲ್ಲಿ ಇದ್ದೀವಿ. ಹಾಗೂ ನಮ್ಮ ಬಾಚಲೆ ಗ್ರಾಮದಲ್ಲಿ 670 ಓಟಿದೆ. 600 ಓಟಂತೂ ನಾವು ಕಾಂಗ್ರೆಸ್ ಸ್ಟಾರ್ ಚಂದ್ರ ಅವರಿಗೆ ಕೊಟ್ಟು ಜಯಶೀಲನಾಗಿ ಮಾಡ್ತೀವಿ ಅಂತ ಈ ಹೇಳಕ್ಕೆ.
ಎಲ್ಲ ಮತ ಬಾಂಧವರ ಬಂಧುಗಳೇ ನಮಸ್ಕಾರ. ಕರ್ಪೂರಳ್ಳಿ ಗ್ರಾಮದಲ್ಲಿ 1100 ಓಟುಗಳು ಇದ್ದು, ಅದರಲ್ಲಿ JDS ಮಹೇಶಣ್ಣನ ಬೆಂಬಲಿತರಾದ ಆದ್ದರಿಂದ ಮಹೇಶಣ್ಣನವರ ಮಾರ್ಗದರ್ಶನದಲ್ಲಿ 700 ಮತಗಳನ್ನು ಕೊಟ್ಟು HD Kumaraswamy ಅವರನ್ನು ಸಂಸದರನ್ನಾಗಿ ಮಾಡಬೇಕಂತ ನಮ್ಮ ಗುರಿ.
ಯಾವುದೇ ಗೊಂದಲ ಇಲ್ದೇ ವ್ಯಕ್ತಿ ನೋಡಿ ವೋಟ್ ಮಾಡ್ತಾ ಇದ್ದಾರೆ. ನಾವು JDS ಪಕ್ಷದಿಂದ ಇದ್ದೀವಿ. ಅದರಲ್ಲಿ ಸರಿ ಏನಪ್ಪ ಅಂತಂದರೆ JDS ಪಕ್ಷದಿಂದ ಮೋದಿ ಸೆಂಟ್ರಲ್ನಲ್ಲಿ ಮೋದಿ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಸ್ವಲ್ಪ ಬೆಂಬಲಿಸ್ತಿದ್ದಾರೆ. ಅದರಿಂದ ಮೋದಿ ನಮ್ಮೂರಲ್ಲಿ 1500 ಓಟ್ ಇದ್ದಾವೆ.
ಎಷ್ಟು ತಗೋತೀರಿ ನೀವು?
ಒಂದು 800ರಿಂದ 900 ಓಟ್ ಆಗ್ತದೆ.
ಕಾಂಗ್ರೆಸ್ ಹೆಚ್ಚಿನ ರೀತಿ MLAಗೆ ಏನು ಮತ ಕೊಟ್ಟಿದ್ದೋ ಅದೇ ರೀತಿ ಈಗ ನಮ್ಮ ರೂಲಿಂಗ್ MLA ಇದ್ದಾರೆ.
ಅದೇ ಶಾಂತಿ ರೀತಿಯಲ್ಲಿ ಮತ ನಡೀತಾ ಇದೆ. ಇಲ್ಲಿ ಸ್ಟಾರ್ ಚಂದ್ರು ಹೈಯೆಸ್ಟ್ ಲೀಡಲ್ಲಿ ಗೆಲ್ತಾನೆ, ಏನು ತೊಂದರೆ ತಗೊಳಂಗಿಲ್ಲ. BJP JDS ಒಂದಾದರೂ ಅವರು ಯಾವ ಕಾರಣಕ್ಕೂ ಗೆಲ್ಲಲ್ಲ, ಸ್ಟಾರ್ ಚಂದ್ರು ಗೆಲ್ತಾರೆ. 1500 ಓಟಿದೆ, 1000 ಓಟು ಕಾಂಗ್ರೆಸ್ಸು ಕೊಡ್ತೀವಿ, ರೀಡು 150 ಓಟು ಜಾಸ್ತಿ ಕೊಡ್ತೀವಿ.
ಶಾಂತಿಯುತ ನಡೀತಾ ಇದೆ. ತಂದ್ರೆ ಪಂಚಾಯತ್ ತಂದ್ರೆ ಇದರಲ್ಲಿ ಈ ಸರಿ MPಗೆ ಕುಮಾರಸ್ವಾಮಿ ಹೆಚ್ಚಿನ ರೀತಿ 900ರಿಂದ 1000 ಓಟು ಖಂಡಿತ ಹೋಗುತ್ತೆ. ಮತ್ತೆ ಮೋದಿ ಎಲ್ಲ ಕಡೆನೂ ಭಾರಿ ಚೆನ್ನಾಗಿದೆ. ಕುಮಾರಸ್ವಾಮಿ ಸಾಲ ಮನ್ನಾ ಮಾಡೋರೆ, ಎಲ್ಲ ಅನುಕಂಪ ಜಾಸ್ತಿ ಐತೆ. ಅನುಕಂಪದ ಮೇಲೆ ನಮ್ಮ ತಾಲೂಕು ಹೋದ್ ಸರಿ ಏನು 20,000 ಕಮ್ಮಿ ಆಗೈತೆ, ಈ ಸರಿ 45,000 ಲೀಡು ನಮ್ಮ ತಾಲೂಕು ಕೊಡ್ತೀವಿ.
ಒಂದು 200 ಓಟ್ ನಡೆಯಲ್ಲ, ಒಂದು 1000 ಓಟ್ JDS ಇದೆ. BJP ಓಟ್ಗಳಿದೆಯಲ್ಲ, BJP Modi ಮುಖ ನೋಡಿಕೊಂಡು ಕೇಂದ್ರದ ಅಭಿವೃದ್ಧಿ ನೋಡಿಕೊಂಡು ಜನ ವೋಟ್ ಮಾಡ್ತಾರೆ.
ಪ್ರತಿ ವರ್ಷದಲ್ಲೂ ಕಾಂಗ್ರೆಸ್ ಲೀಡೇ ಕೊಡ್ತಾ ಇರೋದು, ಈ ವರ್ಷನೂ ಕಾಂಗ್ರೆಸ್ ಲೀಡೇ ಕೊಡೋದು. 2,000 ದುಡ್ಡು ಬರುತ್ತೆ, ಗೃಹಲಕ್ಷ್ಮಿ ಕೊಡ್ತಾ ಇದೀವಿ, ಅಕ್ಕಿ ದುಡ್ಡು ಕೊಡ್ತಾ ಇದೀವಿ.
ಸಾಧನೆಗಳು ಇಟ್ಕೊಂಡು ಓಟ್ ಕೇಳ್ತಾ ಇದ್ದೀರಿ.
ಇನ್ನೂ 4 ವರ್ಷ MLA ಇರೋದ್ರಿಂದ ಕೆಲಸ ಕಾರ್ಯಗಳು ಮಾಡ್ತಾ ಇದೀವಿ. ಮುಂದೆ ಇದ್ದವ್ರು ಏನು ಮಾಡಿಲ್ಲ, ಅದಕ್ಕೋಸ್ಕರ ನಾವು ಓಟು ಹೆಚ್ಚಿನ ರೀತಿ ಕೊಡ್ತೀವಿ.
ಕುಮಾರಸ್ವಾಮಿ ಅವರಿಗೆ ನಮ್ಮ ವೀರಶೈವ ಲಿಂಗಾಯತ ಮತ ಬಾಂಧವರು ಈ ಬಾರಿ ಹೆಚ್ಚಿನ ರೀತಿ ಪ್ರೋತ್ಸಾಹ ನೀಡುವುದರಿಂದ ಕುಮಾರಸ್ವಾಮಿಯವರ ಗೆಲುವಿಗೆ ಯಾವುದೇ ಆತಂಕ ಪಡುವ ಅಗತ್ಯವಿಲ್ಲ. ಕುಮಾರಸ್ವಾಮಿಯವರಿಗೆ ನಿರಾಗಿ ಗೆಲುವು ಸುಲಭವಾಗಿದೆ.
ನಮ್ಮ ಹರದನಹಳ್ಳಿ ಗ್ರಾಮ ಪಂಚಾಯತ್ ಹರದನಹಳ್ಳಿ ಗ್ರಾಮದಲ್ಲಿ ನಡೀತಕ್ಕಂಥ ಮತಗಟ್ಟೆ ಸಂಖ್ಯೆ 1 ಮತ್ತು 2 ಸುಮಾರು 2300 ಮತದಾರರಿದ್ದು, ಮತಗಟ್ಟೆ ಸಂಖ್ಯೆಗಳು ಸ್ವಚ್ಛತೆಯಿಂದ ಮತ್ತು ಸರ್ಕಾರಿ ಏನು ಅಧಿಕಾರಿಗಳು ಬಂದಿದ್ದಾರೆ ಅವರೆಲ್ಲ ಸಾಮರಸ್ಯದಿಂದ ಗ್ರಾಮದಲ್ಲಿ ಒಳ್ಳೆಯ ರೀತಿಯಲ್ಲಿ ಮತದಾನ ನಡೀತಾ ಇದೆ.
ಗ್ರಾಮದಲ್ಲಿ 24 ಮತ್ತು 23 ಮತಗಟ್ಟೆ ಸಂಖ್ಯೆಗಳಲ್ಲಿ ಇವತ್ತು ರೀತಿ ಇವತ್ತು ನಮ್ಮ ಹರದನಹಳ್ಳಿ ಗ್ರಾಮದ ಎಲ್ಲ ಮತದಾರರು ಶಾಂತಿಯುತವಾಗಿ ಈಗಾಗಲೇ 60ರಿಂದ 65% ಓಟನ್ನ ನಡೆಸಿದ್ದಾರೆ. ಯಾವುದೇ ಈ ಥರ ಘಟನೆಗಳು ನಡೆದಿಲ್ಲ. ನಮ್ಮಲ್ಲಿ ಯಾವಾಗಲೂ ಸ್ವಾರಸ್ಯವಾಗಿ ಮತ್ತು ಸೌಹಾರ್ದತೆಯಿಂದ ಒಂದು ಚುನಾವಣೆಯನ್ನು ನಡೆಸ್ಕೊಂಡು ಬಂದಿದ್ವಿ. ಇದು
HD Kumaraswamy ಅವರು ಮಾಜಿ ಮುಖ್ಯಮಂತ್ರಿ ಸ್ಪರ್ಧಿಸಿದರು. ಅವರ ಪರವಾಗಿ ನಮ್ಮ ಸಾರಾ ಮಹೇಶಣ್ಣವರು ಮತ್ತು ಹಾಗೂ ಅವರ ಒಂದು ಮಾರ್ಗದರ್ಶನದಲ್ಲಿ
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಹಾಗೆ ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು, ನಮ್ಮ ರಾಜ್ಯದ AICC ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ, ಹಾಗೆ ನಮ್ಮ ತಾಲೂಕಿನ ನಾಯಕರಾದಂಥ ಹೆಚ್ಚಿನ ಮತವನ್ನು ಪಡೆದಂಥ ರವಿಶಂಕರ್ ಅವರ ಆಶೀರ್ವಾದದಲ್ಲಿ ನಮ್ಮ ಒಕ್ಕಲಿಗ ಸಮುದಾಯದಿಂದ ಅತಿ ಹೆಚ್ಚು ಮತವನ್ನು ಕೊಟ್ಟು ಸಂಸದರನ್ನಾಗಿ ಆಯ್ಕೆ ಮಾಡೋಕ್ಕೆ ಎಲ್ಲ ಭಾರಿ ಪ್ರಯತ್ನ ಪಡ್ತಾ ಇದ್ದಾರೆ. ನಮ್ಮ ಗ್ರಾಮದ ಜನ ಭಾರಿ ಸಹಕಾರ ಕೊಟ್ಟು ಒತ್ತು ಕೊಟ್ಟು ಕೆಲಸ ಮಾಡಿದ್ದಾರೆ.
ಮಾತಾಡ.
ಈಗ ನಮ್ಮ ಮನೆಯಲ್ಲಿ ಬೂತ್ನಲ್ಲಿ 56 ಬೂತ ಇರ್ತಕ್ಕಂಥದ್ದು. ಈ ಬೂತಲ್ಲಿ ಈ ಸಾರಿ 850 ಓಟ್ನಲ್ಲಿ ಈಗ 700 ಚಿಲ್ಲರೆ ಓಟು ನಡೀತವೆ ಅಂತ ನಮ್ಮ ಅನಿಸಿಕೆ.
HD Kumaraswamy ಅವರಿಗೆ ನಮ್ಮ ದಲಿತ ಸಮಾಜದ ಜನಗಳು ಹೆಚ್ಚಿನ ಮತವನ್ನು ಕೊಟ್ಟು ನಮ್ಮ ಸಾರಾ ಮಹೇಶ್ವರವರ ಬೆಂಬಲಕ್ಕೆ ನಮ್ಮ ದಲಿತ ಮುಖಂಡರುಗಳು ಸಹಕಾರಿಯಾಗಿ ಇದ್ದೇವೆ.
AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಯವರ ಆದ DK Shivakumar ಅವರ ಮಾರ್ಗದರ್ಶನದಲ್ಲಿ, ನಮ್ಮ KR ತಾಲೂಕಿನ ಶಾಸಕರಾದ D Ravishankar ಅವರ ಮಾರ್ಗದರ್ಶನದಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ವೆಂಕಟರಮಣೇಗೌಡ ಅವರು ಸ್ಟಾರ್ ಚಂದ್ರು ಅವರ ಒಂದು ಇದಕ್ಕೆ ಬಹುಮತದಿಂದ ಗೆಲ್ಸೋಕ್ಕೆ ನಾವೆಲ್ಲ ಬೆಳಗ್ಗೆಯಿಂದ ಶ್ರಮಪಟ್ಟು ಮತದಾನ ಹಾಕ್ಸಿದ್ದೀವಿ. ಅಲ್ಲಿ ಹೆಚ್ಚು ಕಡಿಮೆ 500-550 ಓಟು ನಾವು ಬಹುಮತದಿಂದ.
ಗ್ರಾಮದಲ್ಲಿ ಸಾಲಿಗ್ರಾಮ ಮತ್ತು ಕೆಆರ್ ತಾಲೂಕಿನಾದ್ಯಂತ ನಮ್ಮ ರವಿಶಂಕರ್ ಶಾಸಕರಾದಂಥ ರವಿಶಂಕರ್ ಅವರ ಮಾರ್ಗದರ್ಶನದಲ್ಲಿ ಗ್ಯಾರಂಟಿ ಯೋಜನೆ ಕಾರ್ಯಕ್ರಮದ ಒಂದು ಅದರಿಂದ ಮತ್ತು ನಮ್ಮ ಮಂಡ್ಯ ಕ್ಷೇತ್ರದಿಂದ ಅವರಿಗೆ ಮತಗಳನ್ನು ಕೊಟ್ಟು ಜಯಶೀಲನಾಗಿ ಮಾಡ್ತೀವಿ ನಾವು. ಲಕ್ಷ್ಮೀಪುರ ಗ್ರಾಮದಲ್ಲೆಲ್ಲ ಒಂದು 90% ಓಟು ನಮ್ಮ ಕಾಂಗ್ರೆಸ್ ಬರ್ತದೆ.
ಈ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರಿಗೆ ಸಾರಾ ಮಹೇಶ್ ಮಾಡಿರುವ ಅಭಿವೃದ್ಧಿ ಕಾರ್ಯಗಳು ಮತ್ತು HD Kumaraswamy ಅವರು ಮಾಡಿರುವ 25 ಕೋಟಿ ಸಾಲ ಮನ್ನಾ, ಈ ಎಲ್ಲ ಕೆಲಸಗಳನ್ನು ನೋಡಿ ಇಲ್ಲಿನ ಮತದಾರರು ಹೆಚ್ಚಿನ ರೀತಿಯಲ್ಲಿ ಒಕ್ಕಲಿಗ ಮತದಾರರು ಅದೇ ಅಧಿಕ ಮತಗಳಿಂದ ಅವರನ್ನು ಜಯಶೀಲನಾಗಿ ಮಾಡುತ್ತಾರೆ.
ಚಿಲ್ಲರೆ JDSಇಂದ 800 ಚಿಲ್ಲರೆ ತೊಗೋತೀವಿ.
800.
ಅವ್ರಿಗೆ ಒಂದು 150 ಸಿಗುತ್ತೆ ಕಾಂಗ್ರೆಸ್ಗೆ ಅಷ್ಟೇ ನಮ್ಮೂರಲ್ಲಿ.
ಮಾಜಿ ಮುಖ್ಯಮಂತ್ರಿ HD Kumaraswamy ಅವರಾದಂಥ ಕುಮಾರಣ್ಣವರು ಮುಖ್ಯಮಂತ್ರಿ ಆದಂಥ ಕೊಟ್ಟಂಥ ಯೋಜನೆಗಳು ಈ ಬಾರಿ ಅವ್ರನ್ನ ಮಂಡ್ಯ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧಿಸೋದಕ್ಕೆ ಈ ಹೆಚ್ಚಿನ ರೀತಿಯಲ್ಲಿ ಈ ಮಂಡ್ಯ ಲೋಕಸಭಾ ಮಹಾಜನತೆ ಅವ್ರು ಹೆಚ್ಚಿನ ರೀತಿ ಗೆಲ್ಲಿಸೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟವ್ರೆ. ಅದೇ ರೀತಿ ಈ ತಾಲೂಕಿನ ಸನ್ಮಾನ್ಯ ಶ್ರೀ ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಾರಾ ಮಹೇಶಣ್ಣವರು ಕೂಡ ಹೆಚ್ಚಿನ ರೀತಿ ಈ ತಾಲೂಕಿಗೆ ಕೊಟ್ಟಂಥ ಕೊಡುಗೆಗಳು, ಅವರು ಪಟ್ಟಂಥ ಶ್ರಮ, ಎಲ್ಲ ರೀತಿ ರೈತರುಗಳಿಗಾಗಿರ್ಬೋದು, ಎಲ್ಲ ಥರದ ಕೊಟ್ಟಿಗೆ ಸಹಕಾರ ಕೊಟ್ಟಂಥ ಜನಗಳಿಗೆ ಹೆಚ್ಚಿನ ರೀತಿ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸುಮಾರು 1.5 ಲಕ್ಷ ಲೀಡಲ್ಲಿ ಗೆಲ್ಲಿಸೋ ಲೆಕ್ಕಾಚಾರದಲ್ಲಿ ಲೀಡ್ ಕೊಡ್ತಾರೆ ಅಂತ ನನಗೂ ನಂಬಿಕೆ ಇದೆ ಅಂತ ಹೇಳ್ತಿ.
ಮಹಿಳೆಯರು ಜಾಸ್ತಿ ಹೆಚ್ಚಿನ ಹೋಗಿ ವೋಟ್ ಮಾಡಿ 550 ಓಟ್ಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ತಾ ಇದ್ದಾರೆ.
ಜನಪ್ರಿಯ ಶಾಸಕರಾದ ಡಿ ರವಿಶಂಕರ್ ಅವರವರು 5 ಗ್ಯಾರಂಟಿಗಳೊಂದಿಗೆ ಜನರು ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಹಳಿಯೂರು ಗ್ರಾಮದಲ್ಲಿ 550 ಓಟುಗಳನ್ನು ತೆಗೆದುಕೊಂಡಿರ್ತೇವೆ.
ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸ್ಟಾರ್ ಚಂದ್ರು ವೆಂಕಟರಮಣೇಗೌಡ ಈ ಮಂಡ್ಯ ಲೋಕಸಭೆಯ ಅಭ್ಯರ್ಥಿಯಾಗಿರ್ತಾರೆ. ಈ ಒಂದು ಚುನಾವಣೆಯಲ್ಲಿ ಅಭೂತಪೂರ್ವ ಒಂದು ಜಯ ಗಳಿಸ್ತೀವಿ ಅಂತ ಒಂದು ವಿಶ್ವಾಸ ಇದೆ. ಈ ಒಂದು ಗೆಲುವಿಗೆ ನಮ್ಮ AICC ಅಧ್ಯಕ್ಷರಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಮತ್ತು ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಅವರು ಮತ್ತು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ಡಿ ರವಿಶಂಕರ್ ಅವರು, ಶ್ರೀಯುತ ದೊಡ್ಡಸ್ವಾಮಿಗೌಡರ ಒಂದು ನೇತೃತ್ವದಲ್ಲಿ ನಮ್ಮ KR ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮತ ನೀಡೋದಂತ ಭಾವಿಸ್ತಾ ಇದ್ದೇನೆ. ದಮ್ಮನಹಳ್ಳಿ ಕೊಪ್ಪಲು ಗ್ರಾಮದಲ್ಲಿ ಸುಮಾರು 658 ಮತದಾರರಿರ್ತಾರೆ. ಹೆಚ್ಚು ಕಡಿಮೆ ನಾವು 400 ಓಟುಗಳನ್ನ ತಗೊಂಡು ಒಂದು ಪ್ರಚಂಡ ಒಂದು ಗೆಲುವಿನತ್ತ ನಾವು ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ವೆಂಕಟರಮಣೇಗೌಡರನ್ನ ಗೆಲ್ಲಿಸುವ ನಿಟ್ಟಿನಲ್ಲಿ ನಮ್ಮ ಮಹಿಳಾ ಮತದಾರರಿಗೆ ಮೊದಲನೇದಾಗಿ ಒಂದು ಧನ್ಯವಾದಗಳನ್ನ ಹೇಳುತ್ತಾ.
ನಮ್ಮ ಮಾಜಿ ಸಚಿವರಾದ ಸಾರಾ ಮಹೇಶಣ್ಣ ಅವರು ನೇತೃತ್ವದಲ್ಲಿ ಹೆಚ್ಚಿನ ರೀತಿ ಮತ ಕೊಟ್ಟು ಅವರನ್ನು ಹೆಚ್ಚಿನ ಮತಗಳಿಂದ ಜಯಶೀಲರನ್ನಾಗಿ ಮಾಡಬೇಕು ಅಂತ ನಾವೆಲ್ಲ ಪಣ ತೊಟ್ಟು ಮತ್ತು ಎಲ್ಲ ಜಾತಿ ವರ್ಗಗಳು ಒಕ್ಕಲಿಗರ ಸಮಾಜ ಪೂರ್ತಿ ನಿಂತಿರೋದ್ರಿಂದ ಅವರಿಗೆ ಪೂರ್ತಿ ಬೆಂಬಲ ಕೊಟ್ಟು ಜಯಶೀಲರನ್ನಾಗಿ ಮಾಡುತ್ತೇವೆ ಅಂತ.
658 ಮತಗಳಿದ್ದು ಕುಮಾರಸ್ವಾಮಿ ಅವರಿಗೆ 450 ಮತಗಳನ್ನು ಕೊಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜಯಶೀಲರನ್ನಾಗಿ ಮಾಡುತ್ತೇವೆ ಎಂದು.
ನೆಚ್ಚಿನ ನಾಯಕರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ನಾಯಕತ್ವದಲ್ಲಿ ಹಾಗೂ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರ ನಾಯಕತ್ವದಲ್ಲಿ ಹಾಗೂ ಉಪಮುಖ್ಯಮಂತ್ರಿಯಾದ DK Shivakumar ಅವರ ನಾಯಕತ್ವದಲ್ಲಿ ಈ 5 ಗ್ಯಾರಂಟಿಗಳನ್ನು ಉಪಯೋಗಿಸ್ತಕ್ಕಂಥ ಮಹಿಳೆಯರು ಅತ್ಯಧಿಕ ಮತವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿದ್ದಾರೆ. ಹೊಸೂರಲ್ಲಿ 80% ವೋಟ್ ನಡೆದಿದೆ. 90% ಮತ ಹಾಕಿ ಹಾಕಿರ್ತಾರೆ ಅಂತ ನಮ್ಮ ಭಾವನೆ ಇದೆ. ನಾವು ಫೈಟ್ ಮಾಡೇ ಮಾಡಿರ್ತೀವಿ.
2000 ಆಗಿದೆ.
ಕರೆಕ್ಟಾಗಿ ಬಂದರೆ ಹಾಂ ಓಕೆ ಪಾಸಾಗಿ.
ಮೊಬೈಲ್ ಇದ್ರೆ ಇಟ್ಬಿಡಿ ಅಲ್ಲಿ.